ನಂದು ಚಂದ್ರು ಸರ್ದು ಒಂದು ಬಾಂಧವ್ಯ ಬೆಳೆದಿದ್ದು ಇತ್ತೀಚೆಗೆ ನಾನು ಚೈನಾದಲ್ಲಿದ್ದೆ ನಾನು ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನಂಗೆ ಒಂದು ಡ್ರೋನ್ ಬೇಕು ಅಂತ ಚಂದ್ರು ಸರ್ ನನಗೆ ಅಲ್ಲೇ ವೀಡಿಯೋ ಕಾಲ್ ಮಾಡಿ ಅಪ್ರಿಷಿಯೇಟ್ ಕೂಡ ಮಾಡಿದ್ರು ನನಗೆ ತಾಳಿಮೆ ಬೆಳೀತಾರಂತೆ ಚಂದ್ರು ಸರ್ ಅವರ ತೋಟದಲ್ಲಿ ಸೊ ನಂಗೆ ಒಂದಷ್ಟು ಅಡ್ವಾನ್ಸ್ ಕೂಡ ಮಾಡಿದ್ದಾರೆ ಚಂದ್ರು ಸರ್ ಥ್ಯಾಂಕ್ ಯು ಫಾರ್ ದಟ್ ಸರ್ ಸೊ ಮುಖ್ಯವಾಗಿ ಹೇಳಬೇಕಂದ್ರೆ ನಾವೆಲ್ಲ ಚಿಕ್ಕವರಿದ್ದಾಗ ಅಂದರೆ ಶಾಲಾ ದಿವಸಗಳಲ್ಲಿ ಅವ್ರ ಮೂವಿಯಾದಂಥ ಮಹಲ್ ನಮಗೆ ಮನ್ಸಿಗೆ ಮುಟ್ಟಿದಂಥ ಸಿನಿಮಾ ಅದು ಅದ್ಭುತವಾಗಿ ತೆಗೆದಿದ್ದಾರೆ ಅದ್ಭುತವಾಗಿ ಅದನ್ನು ಒಂದು ಹಳ್ಳಿ ಗಾಡಿಯಿಂದ ಬಂದಂಥ ಯುವಕ ಹೇಗೆ ಬಂದು ಒಂದು ಕಾಲೇಜಲ್ಲಿ ವಿದ್ಯಾಭ್ಯಾಸನ ಕಲಿತು ಮುಂದಿನ ದಿವಸಗಳಲ್ಲಿ ಬೆಳೀತಾನೆ ಅನ್ನೋ ಒಂದು ಇಚ್ಛೆನ ತೋರಿಸಿದ್ದಾರೆ ಅದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕನ್ನಡದಲ್ಲೇ ತೆಲುಗುಲೂ ಕೂಡ ಅವಾರ್ಡ್ ತೊಗೊಂಡಿದೀರಿ ಅಂತ ನೀವು ಹೌದು ತೆಲುಗುಲು ಒಂದು ಅವಾರ್ಡೆಲ್ಲ ತೊಗೊಂಡಿದ್ದಾರೆ ರಾಜ್ಯ ಪ್ರಶಸ್ತಿ ಗೆದ್ದಿರುವಂಥ ನಿರ್ದೇಶಕರು ಖುಷಿಯಾಯಿತು ಇಲ್ಲಿ ಬಂದವ್ರನ್ನ ಭೇಟಿ ಮಾಡಿದ್ದು ಎಲ್ಲ ಅವ್ರದ್ದು ನಮಾಮಿ ನಮಾಮಿ ಸಾಂಗ್ಗೆಲ್ಲ ಒಂದು ಬಾಲಿವುಡ್ ಲೆವೆಲ್ಗೆಲ್ಲ ಡೈರೆಕ್ಷನ್ ಮಾಡಿ ತೆಗೆದಿರುವಂಥ ಮೂವಿ ಚನ್ ಸಂಜಯ್ ಲೀಲಾ ಬನ್ಸಾಲಿ ಮೂವಿಲಿ ಹೇಗೆ ಅವರು ಹೆಣ್ಮಕ್ಳನ್ನ ಪೋಟ್ರಿಯಂ ಮಾಡಿ ಒಂದು ನೆಕ್ಸ್ಟ್ ಲೆವೆಲಲ್ಲಿ ತೋರಿಸ್ತಾರೆ ಅದೇ ರೀತಿ ಆ ಮೂವಿ ಎಲ್ಲ ನೋಡಿದಾಗ ನಮಗೆ ಆ ಕಬ್ಜಾ ಮೂವಿಲಿ ಅವ್ರು ತೆಗೆದಿರುವಂಥ ಸಾಂಗು ಅದೇ ಒಂದು ಫೀಲಿಂಗ್ ಕೊಡುತ್ತೆ ನಮಗೂ ಕೂಡ ಸರ್ ಮುಖ್ಯವಾಗಿ ಚಂದ್ರು ಸರ್ ಬಗ್ಗೆ ಹೇಳಬೇಕಂದ್ರೆ ಇನ್ನು ಹೋಗ್ತಾನೆ ಹೋಗುತ್ತೆ ನಿನ್ನೆಲ್ಲ ಭೇಟಿ ಮಾಡಿ ಒಂದಷ್ಟು ಮಾತುಕತೆ ಕೂಡ ಮಾಡಿದ್ವಿ ನನಗೊಂದು ಸ್ಟೋರಿ ಹೇಳಿದ್ರು ಚಂದ್ರು ಸರ್ ನಿನ್ನೆ ಸರ್ ಹೇಳ್ಬೋದಾ ಸರ್ ಹಾಂ ಸರ್ ಹೇಳಿ ಸ್ವಲ್ಪ ಸ್ವಲ್ಪ ಒಂದು ಸ್ಟೋರಿ ಹೇಳಿದ್ರು ನನಗಂತೂ ನಕ್ಕಿ ನಕ್ಕಿ ಸುಸ್ತಾಯಿತು ಅಂದರೆ ನೆಕ್ಸ್ಟ್ ಲೆವೆಲ್ ಕಾಸ್ಟ್ ಬಗ್ಗೆ ಹೇಳಲ್ಲ ಸರ್ ಕಾಸ್ಟ್ ಕಾಸ್ಟ್ ಓಕೆ ಒಂದು ಸ್ಟೋರಿ ಹೇಳಿದ್ರು ನನಗೆ ಭಾಳ ಮನಸ್ಸಿಗೆ ಇಷ್ಟ ಆಗಿ ನನಗೂ ಒಂದು ರೋಲ್ನ ಆಫರ್ ಮಾಡಿದ್ದಾರೆ ಚಂದ್ರು ಸರ್ ಅದಕ್ಕೆ ತುಂಬ ಥ್ಯಾಂಕ್ಸ್ ಅಂತ ಹೇಳಿಕ್ ಇಷ್ಟಪಡ್ತೀನಿ ಚಂದ್ರು ಸರ್ಗೆ ನೆಕ್ಸ್ಟ್ ಲೆವೆಲ್ ಇದೆ ಸ್ಟೋರಿ ಮಾತ್ರ ಸರ್ ಕಾಸ್ಟ್ ರಿವೀಲ್ ಮಾಡಲ ಬೇಡ ಚಂದ್ರು ಸರ್ಗೆ ಆದರೆ ಮುಖ್ಯವಾಗಿ ಫಾದರ್ ಬಗ್ಗೆ ಹೇಳಬೇಕಂದ್ರೆ ಅವ್ರ ತಂದೆನೂ ಕೂಡ ಒಬ್ಬ ರೈತಾಪಿ ಕುಟುಂಬದಿಂದ ಬೆಳೆದು ಬಂದಿರೋರು ರಾಮಯ್ಯ ಅವರು ನನಗೂ ಒಂದು ಪರ್ಸ್ನಲಿ ಲಿಂಕ್ ಆಗುತ್ತೆ ಅದನ್ನ ನೆನ್ಸ್ಕೊಂಡಾಗ ಮೂವಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀನಿ ಈ ಥರ ಮೂವೀಸ್ ಬರೋದೇ ಕಮ್ಮಿ ಪ್ರಕಾಶ್ ರೈ ಅವ್ರದ್ದು ನನಗೆ ನೆನೆ ಮೋಷನ್ ಪೋಸ್ಟ್ ತೋರಿಸಿದ್ರು ಸರ್ ನೋಡಿದಾಗ ನಾನು ನನ್ನ ಕನಸು ಜ್ಞಾಪಕ ಬಂತು ಅದನ್ನು ನನಗೆ ಸ್ವಲ್ಪ ನೋಡಿದಾಗ ಮೂವಿಗೆ ಆಲ್ ದ ಬೆಸ್ಟ್ ಚಂದ್ರು ಸರ್ಗೆ ಆಲ್ ದ ಬೆಸ್ಟ್ ಇಡೀ ಮೂವಿ ಚಿತ್ರತಂಡಕ್ಕೆ ಆಲ್ ದ ಬೆಸ್ಟ್ ಇಲ್ಲಿ ಎಲ್ಲ ಬಂದಿದ್ದೀರಾ ಎಲ್ರಿಗೂ ಆಲ್ ದ ಬೆಸ್ಟ್ ತಿರುಪತಿಲಿ ಹೇಗೆ ಕಾಸಿನ ವರ್ಷ ಅಂದರೆ ಅಂದರೆ ಕಾಸು ಹಿಂಗೆ ಹಿಂಗೆ ಬೀಳುತ್ತೋ ಅದೇ ರೀತಿ ಮೂ ಈ ಮೂವಿಯು ಕೂಡ ಅದೇ ರೀತಿ ಕಾಸು ಬೀಳಬೇಕು ಹುಂಡಿಗೆ ಒಳ್ಳೆಯದಾಗಬೇಕು ಚಿತ್ರಕ್ಕೆ ಒಳ್ಳೆಯದಾಗಲಿ ಥ್ಯಾಂಕ್ ಯು